ಏನು ಮಾಡ್ಬೇಕಪ್ಪ, ಏಟಂತ ಗುಡಿಯಾಗ ಕುಂದ್ರಿಲ್ಲ ನಾನು. ನಮ್ಮವ್ ನೋಡಿದ್ರ ಎಲ್ಲ ಸಾಲನು ತೀರಿಸಾದ್ಮ್ಯಾಗ ಮನೆಗೆ ಬಾ ಅಂತ ಓಡಿಸ್ಬಿಟ್ಲು. ನಮ್ಮವ್ವ ಅಲ್ಲಕ್ಕಿ, ತಾಯಿ ಅಲ್ಲಕ್ಕಿ, ತಾಯಿ ನಾಯಕಿ ನಮ್ಮವ್ವ ತಾಯಿ. ಅಯ್ಯ, ಇವ್ರು ನಮ್ಮ ಶಾಂತವೀರ್ ಗೌಡ್ರಲ್ಲ? ಹೌದು. ಹ್ಮ್ ಗೌಡ್ರ ಗೌಡ್ರ, ಅಬಾ ಬಾಬಾ, ಏನಪ್ಪ ಶೀನಾ, ಈಗೇನು ಬಣಿ ಒಟ್ಟಕ್ಕ ಬರುವಲ್ಲಿಲ್ಲ ಯಾಕ? ಕೆಲಸ ಏನು ಭಾಳ ಅದಾವ ನಿಮ್ಮೂರಾಗನ? ನಮ್ಮೂರ್ವರೆಗೂ ಬರವಲ್ಲಲ್ಲಪ್ಪ. ಆ, ಹಂಗೇನಿಲ್ರಿ ಗೌಡ್ರ, ಯಾ ಕೆಲ್ಸ ತಂದಿರಿ ಈ ಬಿಸ್ಲಾಗ? ಎಂಥದ್ದು ಇಲ್ಲ, ಎಲ್ಲ ಸುತ್ತಮುತ್ತ ಊರ್ ಎಲ್ಲ ಊರಾಗೆಲ್ಲ ಮಳಿ ಆದ್ರೂ ನಮ್ಮೂರ್ ಏನ್ ಪಾಪ ಮಾಡೈತೇನ? ಈ ಮಾಮಾಯಮ್ನ ಹೇಳ್ಬೇಕು, ಎದಕ್ ನಮ್ಮೂರಿಗೆ ಮಳಿ ಇಲ್ಲ ಏನ? ನೋಡ್ರಿ, ಇವತ್ತು ಎಂತ ಗಡ್ರ ಹಾಕಿತ್ ಮುಂಜಾನೆಲ್ಲ, ಈಗ ಒಂದ್ ಹನಿ ಮಳಿ ಇಲ್ಲ. ಇರ್ಲಿ ಇರ್ಲಿ, ಎಲ್ಲ ಮಾಮಾಯಮ್ ನಾಟ ಏನಾರ ಮಾಡ್ತಾಳ. ಹ್ಮ್ ಏನಪ್ಪ ಆರಾಮದೇನು? ಬಾರೋ, ಆಳ್ ಕಮ್ಮಿ ಬಿದ್ದಾರ, ಬಣಿ ಊಟಕ್ ಬಾ. ಯಾಕೆ ಹೊಲ್ದ ಕಾಳ್ರಿ, ಬರ್ತೀನಿ. ಆ, ಈ ಒಂದ್ ವಾರ ಆಗುದಿಲ್ರಿ. ನನ್ನ ಮಗಳು ದ್ವಾರದಾಗಿತ್ರಿ, ಅಬಸ ಕಾರ್ಯ ಅವು ಇವು ಅದಾವ್ರಿ. ನನಗ ಎರಡು ಹೆಣ್ಣಂತ ಗೊತ್ತಲ್ರಿ ನಿಮಗ. ಹ್ಮ್ ಹೌದನ? ಹ್ಮ್ ಆತಾಳ ಆತಾಳ, ಎಲ್ಲ ಕಾರ್ಯ ಮುಗಿಸ್ಕೊಂಡ ಬಾ. ಹ್ಮ್ ಬರ್ಲ್ಯಾ, ನಾನು ಹೊತ್ತಾಗತ್ತ. ಮತ್ ನಾ ನಮ್ಮೂರ್ ಕಾಣ್ಬೇಕು ನಾನು. ಮತ್ ಇವತ್ತು ಶುಕ್ರವಾರಲ್ಲ, ಅದಕ್ಕ ಮಮ್ಮ ಮುಂದ್ ದರ್ಶನಾರ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ನ್ಯಾ. ಇಲ್ಲೇ ಬಂದಿದ್ದೆ, ಬ್ಯಾರೆ ಊರಿದ್ದು ಊರಾಗ್ರ ಈ ಊರು ಕನ್ನೆ ನೋಡ್ಕೊಂಡು ಹೋಗಿದ್ರ ಬೀಗ್ತನ ಇತ್ತಂತ ಬಂದಿದ್ನಿಂತೋ. ಅಂದಂಗ ಗೌಡ್ರ. ಹ್ಮ್ ಏನ್ ಹೇಳು? ರೊಕ್ಕ ಮಾತ್ರ ಕೇಳ್ಬೇಡ. ಹಿಂದೆ ನೀನು ಕೆಲ್ಸಕ್ ಬರ್ತೀನಂತ ಇಸ್ಕೊಂಡ್ ಹೋಗಿರೋದು, ಆಮೇಲೆ ಕೈಗಾಡಿ ಇಸ್ಕೊಂಡ್ ಹೋಗಿರೋದು, ಅದ ಈಗ ನಾಲ್ಕುನೂರ ಐನೂರು ರೂಪಾಯಿ ಆಗೈತಿ. ಮತ್ ರೊಕ್ಕ ಕೇಳಕ ಬರ್ಬೇಡ ನೀನು. ಹಂಗನ್ಬೇಡ್ರಿ, ನಾನು ಬಹಳ ದೊಡ್ಡ ಸಾಲದ ಸಿಕ್ಕಾಕೊಂಡ್ಬಿಟ್ಟಿನ್ರಿ. ಹಂಗಾಗಿ ನಂಗೆ ರೊಕ್ಕ ಬೇಕಾ ಬೇಕ್ರಿ ಗೌಡ್ರ, ಹಂಗೆ ಮಾಡ್ಬೇಡ್ರಿ. ನನ್ನ ನನ್ನ ಮಗಳು ಬೇಕು ದೊಡ್ಡದಾಗೈತಿ, ಒಂದು ಐದು ದಿನನಾರ ಕಾರ್ಯ ಮಾಡೋದು ಬ್ಯಾಡ್ರಿ. ಒಂದಿಟ್ಟು ಕೊಬ್ಬರಿ ಖಾರ ಅದು ಇದು ಮತ್ತು ಅಂಥವೆಲ್ಲ ತರಕಾರ ಬೇಕಲ್ರಿ. ಅದಕ್ಕೆ ರೀ ಒಂದು ಯಾರ್ದು ಒಂದು ಒಂದು ಐದು ಮಂದಿ ಮುತ್ತೈದ್ರ ಬಳಿ ಇಡಿಸಿ ಒಂದು ಸೀರೆರ ಬ್ಯಾಡ್ರಿ. ಅದಕ್ಕೆ ಒಂದು ನಂಗೊಂದು ಹದಿನೈದು ಸಾವಿರ ಬೇಕಿತ್ರಿ. ಯಪ್ಪ, ಅಲ್ಲೇ ಸೀನಾ, ನಿನಗ ಹದಿನೈದು ಸಾವಿರಕ್ಕ ಎಷ್ಟು ಸ್ವಾಮಿ ಅದಾವ ಅನ್ನೋದ್ರ ಗೊತ್ತತ್ತ ನಿನಗ? ಆ ಎಷ್ಟ್ ಸೊನ್ನೆ ಹಾಕ್ಬೇಕನ್ನೋದ್ರ ಗೊತ್ತತನ? ಏನ ಹುಡುಗಾಟ ಮಾಡಿ ನೀ ಹದಿನೈದು ಸಾವಿರ ಅಂದ್ರ? ಅಯ್ಯ, ನೀನು ಹತ್ತು ಹನ್ನೆರಡು ವರ್ಷ ದುಡ್ಬೇಕು ನಮ್ಮ ನಮ್ಮ ಹೊಲ್ದಾಗ ಅದನ್ನ ತೀರ್ಸ್ಬೇಕಂದ್ರ. ನೋಡಪ್ಪ, ಸುಮ್ ಸುಮ್ನ ಅಂತ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡುದಿಲ್ಲ. ನೀನು ನಮ್ಮ ಹೊಲ್ದಾಗ ಬಂದು ಬಣವಿ ಹುಟ್ಟಕ, ಕಳಿ ಕೀಳಕ, ಹರ ಹರಗಕ ಅದಕ್ಕೆ ಇದಕ್ಕೆ ಬಂದಿ ಅನ್ನೋದಕ್ಕ ಬೇಕಾದ್ರೆ ಏನಾರ ನಿಂದ ಆಸ್ತಿ ಪತ್ರ ಇದ್ರೆ ಇಡು, ನಾ ನಿನಗೆ ಕೊಡ್ತೀನಿ ಹದಿನೈದು ಸಾವಿರ. ಗೌಡ್ರ ಗೌಡ್ರ, ಮೂರ ದಿನದ ಮಟ್ಟಿಗೆ ಕೊಡ್ರಿ, ಮೂರ ದಿನ ನಾ ನಿಮಗೆ ಓಟು ವಾಪಸ್ ಕೊಟ್ಬಿಡ್ತೀನಿ ರೀ. ಮೂರ ದಿನದಾಗ ಭಯಂಕರ ಒಂದು ಕೆಟ್ಟ ಪರಿಸ್ಥಿತಿ ಒಳಗೆ ಸಿಕ್ಕಾಕೊಂಡ್ಬಿಟ್ಟೀನಿ ಗೌಡ್ರ. ಹಂಗಾಗಿ ಒಂದ್ ಹದಿನೈದು ಸಾವಿರ ಕೊಟ್ಟಿದ್ರೆ ಬೇಸಿತ್ತು. ಇಲ್ಲಿ ತೆಗಿ, ಏನ್ ಆಸ್ತಿ ಪತ್ರ ಇಲ್ಲ ಎಂತದಿಲ್ಲ, ಸುಮ್ ಸುಮ್ನೆ ಹದಿನೈದು ಸಾವಿರ ಕೊಡಕ್ ನನಗೇನು ಹುಚ್ಚಿಡ್ತಂದ್ ಮಾಡಿ ಏನ? ನಾನಾ ಐದ್ ರೂಪಾಯಿ ಬಡ್ಡಿ ಹಂಗ್ ಕೊಡ್ತೀನಿ ಗೊತ್ತನ? ಐದ್ ರೂಪಾಯಿ ಬಡ್ಡಿ ಕೊಡಕ್ ತಾಕತ್ತೈತಿ ನಿನಗ? ಗೌಡ್ರ, ನಾವೆಲ್ಲ ಬಡವ್ರಿ ಗೌಡ್ರ, ಎಲ್ಲಿಂದ ತರನ್ರಿ?
ಹ್ಮ್ ಆ, ಬೇಕಾರ ನನ್ನ ಮನಿ ನೋಡ್ರಿ ಇಲ್ಲಿ ನೀವು. ನನ್ನ ಮನಿದು ಪತ್ರ ತಂದಿಲ್ರಿ, ಕಾಗದ ಪತ್ರ ಐತಿ ನಮ್ಮ ಮನಿದು. ಯಾರ ಹೆಸರ್ಲಿ ಐತದ ಕಾಗದ ಪತ್ರ? ನಾ ನಮ್ಮ ಅಪ್ಪನ ಹೆಸರ್ಲೆ ಐತ್ರಿ. ನಮ್ಮ ಅಪ್ಪ ಸತ್ತ, ನಮ್ಮ ಅಪ್ಪ ಇಲ್ಲ, ನಮ್ಮ ಅವ್ವ ಐತಿ. ಆ, ಅದ ಅದ ಐತ್ರಿ. ಅದನ್ನ ಈಗ ಹೆಂಗೋ ಮತ್ ನಾನ ಮಗ ಅಲ್ರಿ, ನನ್ನ ಹೆಸರಿಗೆ ಬರ್ತಾ. ನಾ ಬೇಕಾರ ಅದನ್ನ ನಿಮಗ ತಂದು ಕೊಡ್ತೀನಿ, ಅದನ್ನ ಇಟ್ಕೊಂಡು ನೀವು ನನಗ ರೊಕ್ಕ ಕೊಡ್ರಿ, ಪುಣ್ಯ ಬರ್ತ. ಹ್ಮ್ ಆತು, ಅಷ್ಟ ಮಾಡು, ತಗೊಂಬಂದ್ ಕೊಡು, ಬಂದು ಇಸ್ಕೊಂಡ್ ಹೋಗು. ನೋಡ, ನೀ ಏನಾರ ನಾನು ಮೂರ್ ದಿನದ ಕೊಡ್ಲಿಲ್ಲ ಅಂದ್ರೆ ಮೂರ ದಿನ ನಾ ಮತ್ ಮನಿಗ್ ಬಂದು ನನ್ನ ಮನಿನ ನನ್ನ ಹೆಸರು ಹಚ್ಕೊಂಡ್ ನೋಡಿ ಹೇಳಿನಿ. ಯಾಕಾಗ್ಲ್ರಿ ಗೌಡ್ರ, ಮೂರ್ ದಿನನೂ ಬ್ಯಾಡ್ರಿ. ಇವತ್ತ ಹೆಂಗು ಇವತ್ತು ಇದ್ರಾಗ ಜಾತ್ರೆ ಐತ್ರಿ ಮಗ್ಲ, ಆ, ಈ ದುರ್ಗಾ ಒಂದು ಅಲ್ಲಿ ಹೊಕ್ಕಿ ನೋಡ್ರಿ. ಏನ್ ಅಂಗಡಿ ಐಕೇನು ಜಾತ್ರೆಗ? ಬಜ್ಜಿದು ಮಿರ್ಚಿದು ಅಂದ್ರು ಅಷ್ಟೆಲ್ಲ ಆಗುತ್ತನಪ್ಪ ಹದಿನೈದು ದಿವ್ಸ ಸಾವಿರ ಗಂಟ್ಲೆ ಒಂದ ದಿನದಾಗ. ಏ ಯಾ ಹೇಳ್ತೀವೋ, ಹಂಗೇನಿಲ್ರಿ. ಆ, ಬರ್ತಾವ್ರಿ, ಬರ್ತಾವ್ ಗೌಡ್ರ. ನಿಮಗ ನಾ ತಂದು ಕೊಡ್ಲಿಲ್ಲ ಅಂದ್ರ ನೀವು ನಂಗೆ ಹೇಳ್ರಿ, ಆತ್ರಿ? ಹ್ಮ್ ಆತಾಳ, ಬಾ ಮನೆ ಹತ್ರ ಬಾ, ಊರಾಕ್ ಬಂದು ಇಸ್ಕೊಂಡು ಹೋಗು. ಹನ್ರಿ ಹನ್ರಿ. ಇವತ್ತು ಜಾತ್ರ್ಯಾಗ ಈ ಸ್ಪೇಟ್ ಆಟ ಆಡಿ ಹದಿನೈದು ಸಾವಿರಕ್ಕ ಮೂವತ್ ಸಾವಿರ ಮಾಡ್ಕೊಂಡು ಹತ್ತು ಸಾವಿರ ನಮ್ಮ ಅವನ ಮಕ್ಕಕ್ಕೆ ಒಗದು, ಉಳ್ಕಿದ್ದು ಇವನ್ ಈ ಮುದಿಯನ ಮಕ್ಕಕ್ಕೆ ಒಗದು, ಉಳ್ಕಿದ್ರಾಗ ಮಸ್ತ್ ಕುಡ್ದು ತಿಂದು ಆರಾಮಾಗಿರ್ಬೋದು. ಹಾ, ಅಷ್ಟ ಮಾಡ್ತೀನಿ. ಕಾಗ್ದ ಮೊನ್ನೆ ಎಲ್ಲ ಇಟ್ಟಿದ್ನಲ್ಲ, ಹ್ಮ್ ಮನಿಗ್ ಹೋಗ ನಮ್ಮ ಬಿಡುದಿಲ್ಲ, ಏನ್ ಮಾಡ್ಬೇಕಾತ? ಹಾ, ಕರೆಕ್ಟ್, ಹಂಗ ಮಾಡೋಣ.
ಯವ್ವ ಕರನ ಎಲ್ಲ ಬಣವಿ ಒಟ್ಟಿದ್ದಾತ. ಅದು ಏನೋ ಒಂದ್ ಎಂತದ ಒಂದು ಹಾಳಿ ಕೊಡ್ತಾರ ನೋಡು, ಅದು ಇದ್ರದ್ದು ಹ್ಮ್ ಗೊಬ್ಬರ ಚೀಲದ್ದು ಹಾಕ್ಬೇಕನ್ನ ಕೇಳಿ ಹೋಗ ಅವ್ರನ್ನ. ಯಾಕ ಹಂಗ ಓಡಿ ಬಂದಿ, ಏನಾತ?
ಹ್ಮ್ ಅವರಲ್ಲದಾರ. ನಾನು ಹಿಂಗತ್ತ ತಲಿ ಬೋಡಿ ಇಟ್ಕೊಂಡು ಹೆಂಗ್ ಹೋಗ್ಲಿ ಅವ್ರ ಮುಂದ? ನೀನೊಬ್ಬಕ್ಕೆ ಹೋಗ.
ಯಾರದರ, ಏನಾತ?
ಯವ್ವ, ಮಾಸ್ತರ್ ಅದರಲ್ಲಿ ನೋಡಿಲ್ಲ ನಾವ್ ತರ, ನಾನು ಏನ್ ಮಾಡ್ಲಿ?
ಅಮ್ಮ.
ಅಯ್ಯೋ ನಮಸ್ಕಾರ ರೀ ಮಾಸ್ತರ, ಬರ್ರಿ, ಆರಾಮದಿರಿ?
ಅವ್ರೆಲ್ಲಿಗೋದ್ರು? ಎಲ್ಲೋದ್ರು? ಈಗನೇ ಇದ್ರಲ್ಲ ಸುನೀತಾ ಅವರು.
ಅಯ್ಯ ಏ ಎಲ್ಲೋದೆ ಸುನೀತಾ, ಏನಾಗೈತಿ? ಇಲ್ಲಿ ನೋಡ್ ಬಾ, ಇಲ್ಲಿ ಮಾಸ್ತರ್ ಬಂದಾರ.
ನಾವಲ್ಲ, ನಾ ಬರೋದಿಲ್ಲ.
ಅದು ಏನಿಲ್ರಿ ಮಾಸ್ತರ, ಆಕಿ ನಾಚ್ಕೊಳಕತ್ತಾಳ್ರಿ. ಅವ್ರಮ್ಮ ಮೊನ್ನೆ ಒಂದಿಟ್ಟೇನ ಇದಾಗಿ ನಿಮ್ ಜೊತೆಗೆ ಮಾತಾಡಿದ್ಲನ್ನ ಕಾರಣಕ್ಕ ಆ, ನೀವು ಏನ ಮಾತಾಡ್ಸಿದ್ರಂತಲ್ಲ ಅವತ್ತು, ಅದನ್ನ ನಮ್ ನಾದ್ನಿ ನೋಡ್ಯಾಳ್ರಿ ಮುಂಜಾನೆ. ಹ್ಮ್, ಅದೇ ನೀವೇನ ಲೆಕ್ಕದ ಕೇಳಿದ್ರಿ ಅಂತಲ್ಲ ಆಕಿಗೆ, ಅದಕ್ಕ ನೀನ್ ಸಿಕ್ ಸಿಕ್ಕ ಅವನ್ ಜೊತೆ ಮಾತಾಡ್ತೇನ ಹಂಗ ಹಿಂಗ ಅಂತಂದು ಹಿಡ್ತಾ ಹಿಡ್ದು ಕೂದ್ಲಾನ ಕತ್ತರಿಸಿ ಹೋಗ್ದಾಳ್ರಿ. ಅದಕ್ಕೆ ಆಕಿ ನಾಚ್ಕೊಂಡು ಅಲ್ಲಿ ಹೋಗಿ ನಿಂತಾಳ್ರಿ ಬಣಿ ಹಿಂದ.
ಏನ್ ಹೇಳಕತ್ತೀರಿ ಅಮ್ಮ ನೀವು?
ನಿಮ್ಮ ಅತ್ತೆಯರು ಅಷ್ಟು ಕ್ರೂರವಾಗಿ ನಡ್ಕೋತಾರ?
ಕ್ರೂರವಾಗಿ ನಡ್ಕೋತಾರ ಅಂತ ಕೇಳ್ತಿರಲ್ಲ, ಅವ್ರಿರೋದ ಕ್ರೂರಿ. ಆಕಿ ಗೊತ್ತಿರೋದ್ ನಮ್ಮ ಅತ್ತಿಗೆ ಅದು ಒಂದ ಬೈಯೋದು, ಹೊಡಿಯೋದು, ಬಾಯಿ ಬಂದಂಗ ಇನ್ನು ಬರಿ ಹಾಕೋದು. ಆಕಿ ಏನ್ರ ಒಂದ್ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಕಾಲಿಗೆ ಚುಚ್ಕ ಕಾತ ಕಾಸಿ ಬರಿ ಹಾಕ್ಬಿಡ್ತಿದ್ದಲ್ರಿ. ಹಂಗ ಹಾಕಿದ್ಲಂದ್ರ ಹಿಂದಕ್ಕೆ ಹೋಗ್ ಬರ್ತಿದ್ದಿಲ್ಲ, ಮುಂದಕ್ಕೆ ಹೋಗ್ ಬರ್ತಿದ್ದಿಲ್ಲ. ಎಷ್ಟೋ ದಿನ ಹುಡುಗಿ ಕುಂಟ್ಕೊಂಡ್ ಕುಟ್ಕೊಂಡ್ ಅಡ್ಡಾಡೈತ್ರಿ. ಈಗ್ಲೂ ದೊಡ್ಡರಾದ್ಮ್ಯಾಗನು ಹಂಗ ಮಾಡ್ತಾಳ ನೋಡ್ರಿ ನಮ್ಮ ಅತ್ತಿ.
ಹ್ಮ್ ಊರಾಗೆಲ್ಲ ಮಾತಾಡ್ತಾರ, ಅದಕ್ಕ ನೀವೇನ ಮನಿ ಬಿಟ್ಟು ಬಂದಿರಂತ ಎಲ್ಲಾ ವಿಷಯನೂ ಗೊತ್ತಾತು.
ಹ್ಞೂನ್ರಿ, ಮತ್ ಏನ್ ಮಾಡ್ಬೇಕ್ರಿ ಮಾಸ್ತರ, ನೀವ ಹೇಳ್ರಿ. ಏನಾರ ಒಂದು ಚಂದಗ ದುಡ್ಕೊಂಡ್ ತಿಂತೀವಂದ್ರ ನನ್ನ ಗಂಡನ್ ಕಾಟ್ರಿ. ಹೆಂಗ ನೆಮ್ಮದಿಗೆ ಅದೀವಿ ಅಂದ್ರ ನಮ್ಮ ಅತ್ತಿ ನಮ್ಮ ನಾದ್ನ್ಯಾರು ಹ್ಮ್ ಹ್ಮ್ ಬಿಡೋದ ಇಲ್ಲ ಬಿಡ್ರಿ. ಅದಕ್ಕ ನಿರ್ಧಾರ ಮಾಡಿ ಹೊರಗ್ ಬಂದೀವಿ ನೋಡ್ರಿ.
ಹ್ಮ್ ಶಾನ್ ಬೋಗ್ರೆಲ್ಲ ಹೇಳಿದ್ರಿ. ಆ ಶಾನ್ ಬೋಗ್ರು ಇನ್ನೊಂದು ವಿಷಯನೂ ಹೇಳಿದ್ರಿ.
ನಮ್ಮವ್ವ ಒಬ್ಬಾಕಿ, ನಾ ಹೆಂಗ್ ತೋರಿಸ್ಲಿ ಮಕ್ಕನ? ಹ್ಞೂನಪ್ಪ, ನಿಂದು ದೊಡ್ಡ ಗುಣ ಐತಪ್ಪ ತಮ್ಮ, ನಿಂದು ದೊಡ್ಡ ಗುಣ ಐತಿ. ನಮ್ಮಂತ ಬಡವ್ರ ಮಕ್ಕಳ ಮದುವೆ ಆಗಿ ಉದ್ಧಾರ ಮಾಡ್ಬೇಕಂದಿಯಲ್ಲಪ್ಪ, ನಿಂದು ದೊಡ್ಡ ಮನಸ್ಸೈತಿ, ದೊಡ್ಡ ಮನಸ್ಸೈತಿ.
ಸುನೀತಾ, ಹೊರಗ್ ಬರ್ರಿ ಇಲ್ಲಿ. ನೀವು ಲೆಕ್ಕದ್ದೆಲ್ಲ ತಪ್ಪ ತಪ್ಪು ಮಾಡಿರಲ್ಲ, ಅದ್ರದ್ದು ಹೇಳ್ಬೇಕು ನಾನು. ನೀವ್ಯಾಕೆ ಅಷ್ಟಕ್ಕೊಂದು ನಾಚ್ತೀರಿ? ಹೊರಗ್ ಬರ್ರಿ ಇಲ್ಲಿ.
ಇಲ್ರಿ ಸರ, ನಂಗ ಒಂಥರ ಆಗತ್ರಿ. ಬಾರ ಯವ್ವ ನನ್ನ ಮಗಳ, ಬಾ. ಮಾಸ್ತರ್ ಅಷ್ಟ್ ಕರೀತಾರಲ್ಲ, ಬಾ.
<laughs> ಅಲ್ಲ
ನಗ್ಬ್ಯಾಡ್ರಿ ಮಾಸ್ತರ.
ಅಲ್ಲಮ್ಮ, ನೀ ಯಾಕ ನಿನ್ನ ನೀನ ಚಂದ ಕಾಣಲ್ಲ ಅನ್ಕೋತಿದಿ? ಆ ನೋಡು, ಬಾಹ್ಯ ಸೌ ಸೌಂದರ್ಯಕ್ಕ ಮನಸೋತ್ರ ಅದ್ರಿಂದ ಒಂದ್ ರೂಪಾಯಿನೂ ಉಪಯೋಗ ಇಲ್ಲಮ್ಮ. ನಿನ್ ಮನಸ್ಸು ಚೆನ್ನಾಗೈತಲ್ಲ, ಅದ ಎಲ್ರಿಗೂ ಚೆನ್ನಾಗ್ ಕಾಣುತ್ತ. ನೀ ಯಾಕೆ ಹೆದರ್ತಿ, ಹಿಂದೆ ಯಾಕೆ ನಿಂತ್ಕೋತಿ? ಬಚ್ಚಿಟ್ಕೊಳ್ಳೋಂತ ತಪ್ಪು ನೀನ್ ಏನಾರು ಮಾಡಿಯಾ? ನೀ ನಿಜವಾಗ್ಲೂ ನೀ ತಪ್ಪು ಮಾಡಿ ನಿಮ್ಮ ಅಜ್ಜಿ ನಿನ್ನ ಕೂದಲು ಕತ್ತರಿಸಿದ್ರ ಅದು ತಪ್ಪು. ಅವಾಗ ನೀನು ನಾಚ್ಕೊಂಡು ತಲೆ ತಗ್ಸೋ ಕೆಲಸ ಮಾಡ್ಬೇಕು. ಇಲ್ಲಲ್ಲ, ನೀನು ಎದಿ ಎತ್ಕೊಂಡು ತಲೆ ಎತ್ಕೊಂಡು ಓಡಾಡೋದನ್ನ ನಿಮ್ಮಮ್ಮ ನೋಡಿ ಆಕೆ ಗಾಬರಿ ಆಗ್ಬೇಕು, ಗೊತ್ತಾತಾ?
ನೋಡ್ರಿ ಮಾಸ್ತರ, ನೀವರ ಹೇಳ್ರಿ. ಸುಮ್ಮನ ನೋಡ್ರಿ, ಹೊರಗೆ ಹೋಗೋಳ್ಳು, ಕೆಲ್ಸಕ್ಕೂ ಬರವಳ್ಳು, ನಮ್ಮ ಹೊಟ್ಟೆ ನಡಿಬೇಕಲ್ರಿ, ನೀವರ ಹೇಳ್ರಿ.
ನೀ ಈ ಥರ ಮಾಡಿದ್ರ ನಿಮ್ಮಮ್ಮ ಮಾಡಿದ್ದ ಸರಿ ಅನ್ಸುತ್ತ, ನೀನು ನಡ್ಕೊಂಡಿದ್ದ ತಪ್ಪು ಅನ್ಸುತ್ತ. ನೀನು ರಾಜಾರೋಷವಾಗಿ ಧೈರ್ಯವಾಗಿ ಓಡಾಡು, ನೀನೇನ್ ತಪ್ಪು ಮಾಡಿ? ಯಾರ ಕೇಳಿದ್ರೆ ಧೈರ್ಯವಾಗಿ ಹೇಳು, ಎಲ್ಲದಕ್ಕೂ ನಮ್ಮಮ್ಮನ ಕಾರಣ, ಹಿಂಗ್ ಮಾಡಿದ್ಲಂತೇಳಿ. ನೀವು ನಿಮ್ಮ ಮಾನ ಮರ್ಯಾದೆ ಅಂತ ಎಷ್ಟು ಮುಚ್ಕೋತಿರಲ್ಲ, ಅದ ನಿಮ್ಮಮ್ಮಗ ಪ್ಲಸ್ ಪಾಯಿಂಟ್ ಆಗಿರೋದು. ನೀ ಹೆಂಗಿದ್ರು ಚಂದನ ಕಾಣ್ತಿದಿ, ಚಂದನ ಅದಿದಿ.
ನೋಡ್ ನೀನರ ಹ್ಮ್ ನೋಡಪ್ಪ, ಇಷ್ಟೊತ್ತು ನಾವ್ ಯಾರು ಹೇಳಿದ್ರು ಎರಡ್ ಮೂರ್ ದಿನದಿಂದ ಬರೀ ಅಳೋದು ಕರೆಯೋದು ಮಾಡಕತ್ತಿದ್ಲ. ಈಗ ನೋಡು, ನೀ ಹೇಳ್ದಿ, ಈಗ ನೋಡಿ ಎಷ್ಟು ಖುಷಿ ಆಗೈತಿ. ಹ್ಮ್ ಅದೇನೋ ಅಂತಾರಲ್ಲ, ಶಂಖದಿಂದನ ಬರ್ಬೇಕಂತೇಳಿ, ಹಂಗ ಶಂಖದಿಂದ ಬಂದ್ರನ ತೀರ್ಥ ಆತ.
ಅದರಿ, ನಾನು ಈಗ ಶಾನ್ಭೋಗ್ರ ಹತ್ರ ಮದ್ವಿ ಯಾವಾಗ ಏನು ಅಂತ ಕೇಳಕ ಹೊಂಟಿದ್ದೆ. ಆ, ಹೋಗಿ ಮಾತಾಡ್ಕೊಂಡ್ ಬಂದು ನಿಮ್ಗೆ ಹೇಳ್ತಾರೆ ಶಾನ್ಭೋಗ್ರು.
ಆಯ್ತಪ್ಪ, ಹಂಗ ಆಗ್ಲಿ. ಆಮೇಲೆ ಇನ್ನೊಂದು ವಿಷಯಪ್ಪ, ಯಾವ್ದ ಕಾರಣಕ್ಕನ ನಮ್ಮ ಅತ್ತಿಗಾಗ್ಲಿ ಆಕಿ ಮಕ್ಕಳಿಗಾಗ್ಲಿ ಗೊತ್ತಾಗದ್ ಬೇಡ. ಅವ್ರಿಗೆ ನಮ್ಮ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲ, ಮತ್ತ ಆಗೋ ಕಲ್ಯಾಣ ಕಾರ್ಯಕ್ಕನು ಕಲ್ಲು ಹಾಕ್ತಾರ. ಅದಕ್ಕ ಬೇಡಪ್ಪ, ಏನು ವಿಷಯ ಯಾರ ಮುಂದೆ ಹೇಳ್ಬೇಡ. ಪೂರಾ ಮದ್ವಿ ಮದ್ವಿ ಇನ್ನೇನ್ ಎರಡ್ ಮೂರ್ ದಿನ ಐತಿ, ನಾವು ಲಗ್ನ ಪತ್ರ ಕಟ್ಟಿಸ್ತೀವಿ ಅಂದಾಗ ಎಲ್ರಿಗೂ ಹೇಳೋಣಂತಪ್ಪ. ಈಗ ನಾ ಹೇಳಿ ನೀ ಹೇಳಂತ ನೀ ಏನ್ರ ಹೇಳ್ದೆ ಅಂದ್ರ ಏನಾರ ಮಾಡಿ ಕಲ್ಯಾಣ ಕಲ್ಯಾಣ ಕಾರ್ಯಕ್ಕ ಕಲ್ಲು ಹಾಕ್ಬಿಡ್ತಾಳ ಮತ್ತೆ. ಅದಕ್ಕ
ಹಂಗಾಗ್ಲಿ ಬಿಡ್ರಿ ಅಮ್ಮ, ಹಂಗಾಗ್ಲಿ. ನಾ ಹೋಗಿ ಬರ್ತೀನಿ.
ಆಯ್ತಪ್ಪ.
ನಿಮ್ದು ಇಂದಿರಾ ಗಾಂಧಿ ಕಟಿಂಗ್ನ್ಯಾಗನ ಭಾಳ ಚಂದನ ಕಾಣ್ತೀರಿ. ಆರಾಮಾಗಿ ಓಡಾಡ್ರಿ, ಇನ್ನೂ ಚಂದ ಕಾಣಕತ್ತೀರಿ. ಬಹುಶಃ ಅದನ್ನ ನೋಡಿ ನಿಮ್ಮ ಅತ್ತಿಯರಿಬ್ರು ಇನ್ನೆಷ್ಟು ಹೊಟ್ಟೆ ಉರ್ಕೊಂಡಾರೋ ಏನು.
ಹ್ಮ್.
ಅಯ್ಯೋ ಅಲ್ಲ, ಏನ್ ಹುಡ್ಗಿರಪ್ಪ, ಪೂರ ನಮ್ಮ ಮಾತು ಕೇಳಲ್ಲ, ಹಿಂಗ್ ನಾಚ್ಕೊಂಡು ಹೋಗ್ಬಿಡ್ತಾರ. ಹ್ಮ್.